ಸಿದ್ಧ ಪ್ರಸಿದ್ಧ ಪ್ರಭು ಶಿವ ಶಿವಯೋಗಿ ಶಿವ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಶಿವಯೋಗಿ ಸಿದ್ದರಾಮೇಶ್ವರ ಪೂಜ್ಯ ಪಾದದಲ್ಲಿ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಇವತ್ತು ಶಿವನ ರಾತ್ರಿ, ಸಿದ್ಧ ಪ್ರಸಿದ್ಧ ರಾತ್ರಿ. ಈ ರಾತ್ರಿಯಲ್ಲಿ ಎಚ್ಚರ ಇದ್ದವರೆಲ್ಲರೂ ಪವಿತ್ರರೇ. ಇಂಥ ಒಂದು ಪುಣ್ಯ ಕಾರ್ಯದಲ್ಲಿ ಇಂಥ ಒಂದು ಮುಂದೆ ನಿಮ್ಮ ಉಗಾದಿಯ ಜಾತ್ರೆಯ ಕಾರ್ಯಕ್ರಮದ ಒಂದು ಸಮ್ಮೇಳನದಲ್ಲಿ ಎಲ್ಲರೂ ಕೂಡಿರ್ತಕ್ಕಂಥ ಗ್ರಾಮದ ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಅವರಿವರೆನ್ನದೇ ಎಲ್ಲ ಸದ್ಭಕ್ತರಿಗೂ ಶಿವ ಶರಣ ಶರಣಾರ್ಥಿಗಳಿಗೂ ಶರಣಾರ್ಥಿ. ಶಿವನ ರಾತ್ರಿ ಬಹಳ ಪವಿತ್ರವಾದ ರಾತ್ರಿ. ಇನ್ನು ಮೀಟಿಂಗ್ ಐತಿ ನಿಮ್ಮ ಜಾತ್ರೆದೆ. ಈ ಜಾತ್ರೆಯ ಮೀಟಿಂಗ ಎಂದೈತಂದ್ರೆ ಶಿವನ ರಾತ್ರಿ ದಿವಸ. ಈ ಶಿವನ ರಾತ್ರಿ ಬಹಳ ಅಪರೂಪ ರಾತ್ರಿ, ಅವರಾತ್ರಿ, ಶಿವರಾತ್ರಿ, ಕನಸಿನ ರಾತ್ರಿ, ಅಮೃತ ರಾತ್ರಿ. ಅದನ್ನು ತಿಳ್ಕೊಬೇಕು ನೀವು. ಯಾಕೆ ಶಿವರಾತ್ರಿ ಶ್ರೇಷ್ಠ ಅಂತ ಹೇಳ್ತಾನಂದ್ರ, ಈ ಮನುಷ್ಯ ಪರಮಾತ್ಮನ ಕೇಳಿದ, ಏ ಅಪ್ಪ, ಎರಡು ದಿವಸ ವರ್ಷಾನುಗಟ್ಲೆ ಮಾಡೋದು ಅಂತ ಕೇಳಿದೆವು. ಶಿವ ಅಂದ, ವರ್ಷಾನುಗಟ್ಲೆ ಮಾಡಬೇಡಪ್ಪ, ಶ್ರಾವಣ ತಿಂಗಳು ಭಾಳ ಮಹತ್ವ, ಒಂದು ತಿಂಗಳು ಮಾಡು ಅಂದ. ಇವಂದ ಒಂದು ತಿಂಗಳು ಭಾಳ ದೊಡ್ಡದಾಕತ್ತೆ ಅಂದ್ವು. ಮೂವತ್ತು ದಿವಸ ಇದು ಹೆಚ್ಚಾಕತ್ತೆ ಅಂದೇವು. ಆಗ ಅಲ್ಲಿ ಬಿಡಪ್ಪ ಅಂದ. ಈ ಶ್ರಾವಣ ಮುಗ್ಯಾನ ಗಣೇಶ ಚೌತಿ ಬರ್ತೈತಿ, ಐದು ದಿವಸ ಮಾಡು, ಅದು ಹೆಚ್ಚಾಕತ್ತೆ ಅಂದ್ವು. ಅದು ಮುಗೀತ. ಮುಂದೆ ಮಾನಮ್ಮೆ ಬರ್ತೈತಿ, ಒಂಬತ್ತು ದಿವಸ. ಐದು ಐದು ದಿವಸ ಹೆಚ್ಚಾಗೈತೈತಿ ನೀ, ಮತ್ತಿದು ಒಂಬತ್ತು ದಿವಸ ಅದಕ್ಕೆ ಹೆಚ್ಚಾತ್ಲ. ಹಾಂ, ಅದು ಮುಗೀತ. ಮತ್ತೆ ಮುಗಿ ಮುಗ್ದೋಲ್ಲ ಎಲ್ಲ. ಅಲ್ಪ ಇವೆಲ್ಲ ಹೆಚ್ಚಾಕವತಿ, ಹಬ್ಬದ ಪಾಡಿ ಪಂಚಮಿ ಅಟ್ ಮಾಡು ಅಂದ, ಅವು ಹೆಚ್ಚಾಕವಂದ. ಹ್ಞೂ, ಅವತ್ತೂರ್ನು ಬಿಡಂದ ಶಿವ, ಅವತ್ತೂರ್ನು ಬಿಡು, ಇನ್ನು ಯಾವ್ದು ಮಾಡಲಿ ಅಂದ. ಕಡೆಗೆ ಶಿವರಾತ್ರಿ ಒಂದು ಮಾಡೋ ಒಂದ ದಿವಸ ಅಂದ, ಇದು ಹೆಚ್ಚಾಕತ್ತೆ ಅಂದ. ಇನ್ನು ಕಡೆಗೆ ಹೋಳಿ ಹುಣ್ಣಿ ಮಾಡ್ಕೊತ ಹೋದ. ಇನ್ನು ಉಳಿದದಾಗಲ್ಲ, ಶಿವರಾತ್ರಿ ಆಗಲ್ಲ. ಆತಪ್ಪ ಹೋಳಿ ಹುಣ್ಣಿ ಮಾಡು. ಹಂಗೆ ಹೋಳಿ ಹುಣ್ಣಿ ಮಾಡ್ಕೊತ ಹೋಗ್ಬೇಡ್ರಿ, ಶಿವರಾತ್ರಿ ಮಾಡ್ರಿ, ಭಕ್ತಿದಿಂದ ಶಿವ ಮಾಡ್ರಿ. ಇದು ಭಾಳ ಶಿವನ ಸ್ಥಾನ. ಈ ಸಲ katakanahalli ಜಾತ್ರೆಯಲ್ಲಿ ಭಾಳ ವಿಶೇಷವಾದಂಥ ಕಾರ್ಯಕ್ರಮ.
ವರ್ಷ ಮಾಡ್ತೀರಿ, ವರ್ಷ ಜಾತ್ರೆ ಮಾಡ್ತೀರಿ, ಎಲ್ಲ ಮಾಡ್ಕೊತ ಬಂದಿರಿ ಎಷ್ಟೋ ವರ್ಷ. ನೀವು ಹಳಬರು, ಹೊಸಬ್ರಲ್ಲ. ಆದರೆ ಈ ವರ್ಷ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಶಿವಯೋಗಿ ಸಿದ್ಧಮ ರಾಮೇಶ್ವರರ ಲೀಲಾಮೃತ ಗ್ರಂಥ ಬಿಡುಗಡೆ ಲೋಕಾರ್ಪಣೆ, ಇದು ಬಹಳ ವಿಶೇಷ. ಆನಂತರ ಹೆಣ್ಮಕ್ಕಳದ ತಾಯಂದಿರದ ಉಡಿ ತುಂಬು ಕಾರ್ಯಕ್ರಮ ಎಲ್ಲ ಬಹಳ ಒಟ್ಟ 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 ಈ ವರ್ಷ ಬಹಳ ವಿಶೇಷ ಅದಾವ. ಇವೆಲ್ಲ ಕಾಳಜಿಪೂರ್ವಕದಿಂದ ಸಮಯಕ್ಕನುಸಾರವಾಗಿ ಟೈಮ್ ಟೇಬಲ್ ತೆಪ್ ತೆಪ್ಪಬೇಡ್ರಿ. ಒಟ್ಟ ಒಟ್ಟ ಒಂದು ಒಂದು ಕ್ಷಣ ತೆಪ್ಪುವಂಗಿಲ್ಲ, ಎಲ್ಲ ರೀತಿ ಸರಿಯಾಗಿ ಮಾಡಿ. ಯಾಕತ್ತಂದ್ರ ಈ ಮನುಷ್ಯ ಜನ್ಮನ ಗುರುವಿಗೆ ಅರ್ಪಿಸೋದನ್ನ ಬಹಳ ಮಹತ್ವ ಐತಿ. ಒಬ್ಬ ಮಹಾತ್ಮರ ಹತ್ರ ಹೋದ, ಯಪ್ಪ ನನಗೆ ಉಪದೇಶ ಕೊಡಂದ. ಅವ ಉಪದೇಶ ಕೊಡ್ತಾನಪ್ಪ, ನಿನಕ ಕನಿಷ್ಠವಾದಂಥ ವಸ್ತು, ನಿನಕ అయిಷ್ಟವಾದಂಥ ವಸ್ತು, ಕನಿಷ್ಠವಾದಂಥ ವಸ್ತು ತಗೊಂಬ ಉಪದೇಶ ಕೊಡ್ತಾನಂದ್ರೆ. ಬಂದ ಅಂತ ಉಪದೇಶರೇ ತಗೋಬೇಕು ಅನ್ನೋದು ಅಪೇಕ್ಷೆ. ನಿನಕ ಕನಿಷ್ಠವಾದಂಥದೊಂದು ವಸ್ತು ತಗೊಂಬ ಅಂದರು. ಯಾವ್ದು ತಗೊಂಡು ಹೋಗು?
ಹೊರಗೆ ಬಂದ, ಮಣ್ಣು ಕನಿಷ್ಠ, ಇದು ಮಣ್ಣು ಕನಿಷ್ಠ ಐತಿ, ಇದನ್ನು ಒಯ್ನಂದ. ಆ ಮಣ್ಣಕ್ಕೆ ಕೈ ಹಾಕಿದ. ಆಗ ಆ ಮಣ್ಣು ಹೇಳ್ತು, ಏ ಹುಚ್ಚ, ಈ ನನ್ನ ಮಣ್ಣಿನ ಒಳಗನ ಧಾನ್ಯ ಬೆಳೆದ ಕಾಳು ಬೆಳೆದ ನೀ ತಿಂದ ಎಲ್ಲರೂ ಉದ್ಧಾರ ಆಧಾರ ಈ ಮಣ್ಣಿನಿಲ್ಲ, ನಾ ಹೆಂಗೆ ಕನಿಷ್ಠ ಅಂತ ಮಣ್ಣು ಕೇಳ್ತು. ಎಲ್ಲಿವನ ನಾವು ಆ ಹುಲ್ಲು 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 ಬೆಳೆದಿತ್ತು, ಆ ಹುಲ್ಲು ಕಡಿವಾದ. ಇದು ಕನಿಷ್ಠ ಅಂತ ಹೇಳಿ ಅದನ್ನು ತಗೊಂಡು ಹೋಗ್ಬೇಕಂತೇಳಿ ವಿಚಾರ ಮಾಡಿದ. ಆ ಹುಲ್ಲತ್ತು ಈ ಮಣ್ಣಿನ ಒಳಗೆ ಬೆಳೆದನು, ರಸವತ್ತಾಗಿ ಬೆಳೆದನು, ನಿನ್ನ ಪ್ರಾಣಿಗಳಿಗೆ ಆಹಾರ ಆಗಿನ, ನಾ ಹೆಂಗೆ ಕನಿಷ್ಠತೆ? ಆ ನಂತರ ಮನ್ಯಾಗ ಆಕಳಿತ್ತು, ಆಕಳ ಕಡೆ ಹೋದ. ಅಲ್ಲೋ, ಆ ಕಸ ತಿಂದ ರಸ ನಿನಗೆ ಕೊಡ್ತಾನು, ನಾ ಹೆಂಗೆ ಕನಿಷ್ಠ? ಬೆಳೆದಂಥ ನಿನ್ನ ಜಮೀನದಲ್ಲಿ ಬೆಳೆದಂಥದ್ದು ಹುಲ್ಲನ್ನು ತಿಂದು ಕಸವನ್ನು ತಿಂದು ರಸವನ್ನು ನಿನಗೆ ಕೊಡ್ತಾನು, ನಾ ಹೆಂಗೆ ಕನಿಷ್ಠ? ದಿಗ್ಭ್ರಾಂತ ಅದು ಎಲ್ಲ ಸಾಕಾತ. ದೇಶಕ್ಕೆ ಹೋದ ಸಂಜೆಗೆ. ಆ ಬೇರೆ ದೇಶಕ್ಕೆ ಹೋದಾಗ ಇವನಲ್ಲಿ ವಿಚಾರ ಬತ್ತು, ಇದು ಕನಿಷ್ಠ ಅಂದ. ಆಗ ಅದು ಹೇಳ್ತು, ಏ ಹುಚ್ಚ, ನಾ ಕನಿಷ್ಠ ಅಲ್ಲ, ನೀ ಕನಿಷ್ಠ. ನಾ ಮೊದಲ ಅಕ್ಕಿ, ಜೋಳ, ಕಾಯಿಪಲ್ಯ ಏನೇನೋ ಇದ್ನಿ, ಅಮೃತ ಆಗಿದ್ನಿ. ನಿನ್ನ ಸಂಘದಿಂದ ಹಿಂಗಾಗಿನೋ, ನಾ ಹೆಂಗೆ ಕನಿಷ್ಠ, ನೀ ಕನಿಷ್ಠ.
ಇರುವಂಥ ವಿಷಯ ಅಂದ್ರೆ ಇದು ಮನುಷ್ಯ ಜನ್ಮನ ಕನಿಷ್ಠ. ಅಂಥ ಕನಿಷ್ಠವನ್ನು ನೀವು ಶ್ರೇಷ್ಠ ಮಾಡ್ಕೋಬೇಕಂದ್ರೆ ಇಲ್ಲಿ ಸೇವೆ ಮಾಡೇ ಮಾಡ್ಕೋ. ಯಾರು ಮೆಚ್ಚೋದಿಲ್ಲ. ಈಗ ನೆಲನಾಳುವನ ಹೆಣನೆಂದರೆ ಒಂದು ಅಡಿಕೆಗೆ ಕೊಂಬರಿಲ್ಲ. ಈಗ ಯಾರು ಒಂದು ತಿರ್ಕೊಂಡಿರ್ತಾರ ತಿಳ್ಕೊರಿ, ಯಾರ ಮನ್ಯಾಗ ಏ ಇಲ್ಲಿ ಒಂದಿಟ್ರೆ ಇಡ್ತೀರಿ, ಹಿಂದಿಂದ ಬಂದು ಒಯ್ತೀರು ಅಂದ್ರೆ ಇಟ್ಕೋತಾರ. ಅಲ್ಲ, ಒಂದು ಜೋಡಿ ಚಪ್ಪಲ್ ಬಿಡ್ತೀರಿ ಇಲ್ಲಿ ದೇವ್ರಿಗೆ ಹೋಗ್ತಿರು, ಏ ಬಿಡ್ರಪ್ಪ ಆ ಚಪ್ಪಲ್ ಬಿಡ್ರಿ. ಅದಕ್ಕೆ ಕನಿಷ್ಠ ಇದು. ಅಂಥ ಕನಿಷ್ಠವಾದದ್ದನ್ನು ಶ್ರೇಷ್ಠವಾಗಿ ಮಾಡಿಕೊಂಡು ಈ ಶಿವರಾತ್ರಿಯಲ್ಲಿ ಎಲ್ಲರೂ ಪಾಲ್ಗೊಂಡಿರಿ. ಇದು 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 ಶಿವನ ಸಾನ್ನಿಧ್ಯವನ್ನು ವಹಿಸಿ. ಇದು katakanahalli ಸ್ಥಾನ. ಶಿವ ಸಿದ್ಧ ಪ್ರಸಿದ್ಧ ಪ್ರಭು ಶಿವ ಅನ್ರಿ. ಶಿವ ಸಿದ್ಧ ಪ್ರಸಿದ್ಧ ಪ್ರಭು ಶಿವ.
ಪ್ರಸಿದ್ಧ ಪ್ರಭು ಶಿವ.
ಕೈ ಮ್ಯಾಗ ಮಾಡ್ರಿ. ಶ್ರೀ ಶಿವ ಜಯ ಶಿವ
ಶ್ರೀ ಶಿವ ಜಯ ಶಿವ
ಜಯ ಜಯ ಶಿವ
ಜಯ ಜಯ ಶಿವ
ಶ್ರೀ ಶಿವ
ಶ್ರೀ ಶಿವ
ಜಯ ಶಿವ
ಜಯ ಶಿವ
ಜಯ ಜಯ ಶಿವ
ಜಯ ಜಯ ಶಿವ
ಶ್ರೀ ಶಿವ
ಶ್ರೀ ಶಿವ
ಜಯ ಶಿವ
ಜಯ ಶಿವ
ಜಯ ಜಯ ಶಿವ
ಜಯ ಜಯ ಶಿವ
ಶ್ರೀ ಶಿವ
ಶ್ರೀ ಶಿವ
ಜಯ ಶಿವ ಜಯ ಜಯ ಶಿವ
ಜಯ ಶಿವ ಜಯ ಜಯ ಶಿವ
ಶ್ರೀ ಶಿವ ಜಯ ಶಿವ ಜೈ ಜೈ ಶಿವ,
ಶ್ರೀ ಶಿವ ಜಯ ಶಿವ ಜೈ ಜೈ ಶಿವ, ಶ್ರೀ ಶಿವ, ಜೈ ಶಿವ, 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 ಜೈ ಜೈ ಶಿವ.
ಶ್ರೀ ಶಿವ, ಜೈ ಶಿವ, ಜೈ ಜೈ ಶಿವ, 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 ಶಿವ ಓಂ ತತ್ಸತ್.
ಓಂ ತತ್ಸತ್.